ಯುರೋಪಿಯನ್ ದೇಶಗಳು ಚೀನಾ ವಿರುದ್ಧವಾಗಿ ತೊಡೆ ತಟ್ತಾ ಇವೆ. ಇಲ್ಲಿ ಚೀನಾದ ಮೇಲೆ ಒಗ್ಗೂಡಿ ಯುದ್ಧ ಸಾರುವ ಲಕ್ಷಣ ಗೋಚರಿಸ್ತಾ ಇದೆ. ಇದಕ್ಕೆ ಕಾರಣ ಇತ್ತೀಚೆಗೆ ಸಂಭವಿಸಿದಂಥ ಎರಡು ಘಟನೆಗಳು. ಜರ್ಮನ್ ವಿಮಾನದ ಮೇಲೆ ಚೀನಾದಿಂದ ಲೇಸರ್ ಅಟ್ಯಾಕ್ ನಡೆದಿದೆ. ಇಲ್ಲಿ ಜರ್ಮನ್ ವಿಮಾನ ಹಾರ್ತಾ ಇದ್ದರೆ ಅದರ ಮೇಲೆ ಲೇಸರ್ ಅಟ್ಯಾಕ್ ಮಾಡಿದೆ ಚೀನಾ. ಮತ್ತೊಂದು, ಫ್ರಾನ್ಸ್ನ ರಫೇಲ್ ಬಗ್ಗೆ ಚೀನಾ ಅಪಪ್ರಚಾರವನ್ನು ಮಾಡ್ತಾ ಇದೆ. ಜರ್ಮನ್ ವಿಮಾನವನ್ನು ಗುರಿಯಾಗಿಸಿಕೊಂಡು ಲೇಸರ್ ಅಟ್ಯಾಕ್ ಮಾಡಿರೋದು ಜರ್ಮನ್ ವಿದೇಶಾಂಗ ಸಚಿವಾಲಯದಿಂದ ಅಧಿಕೃತ ಪೋಸ್ಟ್ ಹೊರಬಿದ್ದಿದೆ. ಈ ಘಟನೆಗಳ ನಂತರ ಚೀನಾ ಯುರೋಪ್ ನಡುವೆ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಲೇಸರ್ ದಾಳಿ ಆಗಿದ್ದೇನು ನೋಡಿ, ಕೆಂಪು ಸಮುದ್ರದಲ್ಲಿ ಯುರೋಪಿಯನ್ ಒಕ್ಕೂಟದ ಆಪರೇಷನ್ ಇದು. ಹೌತಿ ಬಂಡುಕೋರರಿಂದ ಸರಕು ಹಡಗುಗಳನ್ನು ರಕ್ಷಣೆ ಮಾಡಲಾಗ್ತಾ ಇದೆ. ಸರಕು ಹಡಗಿರ್ತಾವಲ್ವ, ಅದನ್ನು ರಕ್ಷಣೆ ಮಾಡಲಾಗ್ತಾ ಇದೆ ಒಂದು ಕಡೆ. ಈಗ ಆಸ್ಪಿಡ್ಸ್ ಆಪರೇಷನ್ ಎಂಬ ಹೆಸರಿನ ಕಾರ್ಯಾಚರಣೆ ಇದು. ಇದರಲ್ಲಿ ಜರ್ಮನ್ನ 700 ಜನ ಸೈನಿಕರು ಪಾಲ್ಗೊಂಡಿದ್ದರು. ಕೆಂಪು ಸಮುದ್ರದ ಮೇಲೆ ಜರ್ಮನ್ ವಿಮಾನ ಟಾರ್ಗೆಟ್ ಆಗಿತ್ತು. ಮಲ್ಟಿ ಸೆನ್ಸರ್ ಪ್ಲಾಟ್ಫಾರ್ಮ್ ಹೆಸರಿನ ವಿಮಾನದ ಮೇಲೆ ದಾಳಿಯಾಯಿತು. ತಕ್ಷಣ ವಿಮಾನದ ಹಾರಾಟವೇ ಸ್ಥಗಿತ ಆಯಿತು. ಜಿಬೌಟಿ ವಾಯುನೆಲೆಗೆ ಅದು ವಾಪಸ್ಸಾಯಿತು. ಯೆಮೆನ್ ಕರಾವಳಿಯ ಬಳಿ ಜುಲೈ 2ನೇ ತಾರೀಕು ಈ ಘಟನೆ ನಡೆದಿದೆ. ಕಾರಣ ಇಲ್ಲದೆ ಜರ್ಮನ್ ವಿಮಾನದ ಮೇಲೆ ಈ ದಾಳಿಯನ್ನು ಚೀನಾ ಮಾಡಿದ್ಯಾಕೆ ಅಂತ ಹೇಳಿ ಯುರೋಪಿನ ಅನೇಕ ದೇಶಗಳು ಇದೀಗ ಚೀನಾ ಮೇಲೆ ಮುರುಕೊಂಡು ಬೀಳ್ತಾ ಇವೆ.